ಇತ್ತೀಚಿನ ದಿನಗಳಲ್ಲಿ ಪ್ರೀತಿ ಅನ್ನೋ ಮಾತಿಗೆ ಬೆಲೆನೇ ಇಲ್ಲ ಬಿಡಿ. ಹೆಂಡತಿ ಸರಿ ಇದ್ರೆ ಗಂಡ ಸರಿ ಇರೋದಿಲ್ಲ, ಗಂಡ ಸರಿ ಇದ್ರೆ ಹೆಂಡತಿ ಇನ್ನೊಬ್ಬನಿಗೆ ಸೆರಗು ಹಾಸ್ತಿರ್ತಾಳೆ. ಮೊದಲೆಲ್ಲ ಪ್ರೀತಿ ಅಂದ್ರೆ ತ್ಯಾಗ ಅನ್ನೋ ಭಾವನೆ ಬರ್ತಿತ್ತು. ಆದ್ರೆ ಈಗೀಗ ಪ್ರೀತಿ ಅಂದ್ರೆ ಮಲಗೋಕೆ ಸ್ವಲ್ಪ ಜಾಗ ಸಿಕ್ಕರೆ ಸಾಕು ಅನ್ನೋ ಹಾಗಾಗಿದೆ. ಇವತ್ತು ನಾವು ಹೇಳೋಕೆ ಹೊರಟಿರೋ ಸ್ಟೋರಿಗಳನ್ನ ಕೇಳಿದ್ರೆ ನಿಮಗೂ ಕೂಡ ಇದು ನಿಜ ಅಂತ ಅನ್ಸೋದು ಗ್ಯಾರಂಟಿ. ಇದೊಂದು ಎರಡು ಎಡಬಿಡಂಗಿಗಳ ಕತೆ. ಈ ಕತೆಯಲ್ಲಿ ಮೊದಲಿನವಳು ಗಂಡನನ್ನ ಬಿಟ್ಟು ಮಿಂಡನ ಜೊತೆ ಮಲಗಿ ಬಸಿರಾದ್ರೆ, ಇನ್ನೊಂದು ಕತೆಯಲ್ಲಿ ಗಂಡನನ್ನ ಬಿಟ್ಟು ಮಿಂಡನೇ ಬೇಕು ಅಂತ ಅಂದವಳ ಲವರ್ನ ಉಸಿರನ್ನೇ ನಿಲ್ಲಿಸಿದ್ದಾನೆ ಇಲ್ಲೊಬ್ಬಳ ಗಂಡ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಿಮ್ಮಸಂದ್ರದವಳಾದ ಇವಳ ಹೆಸರು ಸಂಯುಕ್ತ ಅಂತ. ಇವಳಿಗೆ ಕಳೆದ 7 ವರ್ಷದ ಹಿಂದೆನೆ ಹರೀಶ್ ಎಂಬಾತನ ಜೊತೆ ದೊಡ್ಡವರೆಲ್ಲ ಸೇರಿ ಮದುವೆ ಮಾಡಿದ್ರು. ಇವರ ಮುದ್ದಾದ ಸಂಸಾರಕ್ಕೆ ಒಂದು ಗಂಡು ಮಗು ಕೂಡ ಸಾಕ್ಷಿಯಾಗಿತ್ತು. ಆದ್ರೆ ಇವರ ಸುಖ ಸಂಸಾರಕ್ಕೆ ಕೊಳ್ಳಿ ಇಟ್ಟವನೇ ಶ್ರೀನಿವಾಸಪುರದ ಈ ಅಮರನಾಥ. ಇವನು ಬೇರೆ ಯಾರೂ ಅಲ್ಲ, ಇದೇ ಸಂಯುಕ್ತ ಗಂಡನ ಪ್ರಾಣ ಸ್ನೇಹಿತನೇ ಆಗಿದ್ದ. ಇದೇ ಸಲುಗೆಯಿಂದ ಆಗಾಗ ಮನೆಗೆ ಬಂದು ಹೋಗ್ತಿದ್ದವನು ಸಂಯುಕ್ತ ಮೇಲೆ ಕಣ್ಣು ಹಾಕಿದ್ದ. ಅಲ್ಲಿಗಾಗ್ಲೇ ಗಂಡ ಕೊಡ್ತಿದ್ದ ಸುಖದಿಂದ ಬೇಸತ್ತಿದ್ದ ಇವಳು ಇನ್ನೊಬ್ಬನ ಜೊತೆ ಮೈ ಹಂಚಿಕೊಳ್ಳೋದಕ್ಕೆ ಅಂತಾನೆ ಕಾದು ಕುಳಿತಿದ್ಲು. ಆಗ್ಲೇ ಈ ಅಮರನಾಥ ಸಂಯುಕ್ತಾಗೆ ಹತ್ತಿರವಾಗಿದ್ದ. ಸ್ನೇಹಿತನ ಹೆಂಡತಿ ಅಲ್ಲದೆ ಒಂದು ಮಗುವಿನ ತಾಯಿ ಅನ್ನೋದನ್ನು ಕೂಡ ನೋಡದೆ ಸಂಯುಕ್ತನ ಪ್ರೀತಿ ಅನ್ನೋ ಬಲೆಯಲ್ಲಿ ಕೆಡವಿಕೊಂಡಿದ್ದ. ಮದುವೆಯಾದ ಮೇಲೆ ಹುಟ್ಟೋದು ಪ್ರೀತಿಯಲ್ಲ, ಅದು ತೊಡೆ ಮಧ್ಯೆ ತೀಟೆ ತೀರಿಸಿಕೊಳ್ಳೋ ತೆವಲು ಅನ್ನೋದು ಇವಳಿಗೆ ಗೊತ್ತಿದ್ರು ಅಮರನಾಥನ ಪ್ರೇಮ ಪಾಶಕ್ಕೆ ಸಿಲುಕಿದ್ಲು. ಗಂಡ ಮನೆ ಮಗು ಸಂಸಾರ ಅನ್ನೋದನ್ನು ಮರೆತ ಇವಳು ಮಿಂಡನ ಸಹವಾಸ ಮಾಡಿ ಮಜಾ ಮಾಡೋಕೆ ಶುರು ಮಾಡಿದ್ಲು. ಸಂಯುಕ್ತ ಯಾವಾಗ ಅಮರನಾಥನಿಗೆ ಹಲ್ಲು ಕೆರೆದು ತೋರಿಸಿದ್ಲು, ಆಗ್ಲೇ ಇವನು ಇವಳಿಗೆ ರಸಧಾರೆ ಹರಿಸೋಕೆ ಶುರು ಮಾಡಿದ್ದ. ಆಗ್ಲೇ ಗಂಡನಿಗೆ ಗೋಲಿ ಒಡೆದು ಪ್ರಿಯಕರನ ಜೊತೆ ಸೇರ್ಕೊಂಡು ಬೇಲಿ ಹಾರೋಕೆ ಶುರು ಮಾಡಿದ್ಲು ಈ ಸಂಯುಕ್ತ. ಇದು ಗಂಡ ಹರೀಶ್ಗೆ ಗೊತ್ತಾಗಿತ್ತು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಹೆಂಡತಿ, ಪ್ರಾಣವೇ ಅನ್ಕೊಂಡಿದ್ದ ಸ್ನೇಹಿತ ಇಬ್ರು ಸೇರಿ ಮೋಸ ಮಾಡೋಕೆ ಶುರು ಮಾಡಿದ್ರು. ಇದು ಗೊತ್ತಾಗ್ತಿದ್ದಂತೆ ಇವಳ ಗಂಡ ಹರೀಶ್ ಇವಳನ್ನ ಉಗಿದು ದೂರವಿಟ್ಟಿದ್ದ. ಇದಕ್ಕಾಗಿನೇ ಕಾಯ್ತಿದ್ದ ಸಂಯುಕ್ತ ಗಂಡನಿಗೆ ಡೈವರ್ಸ್ ಕೊಟ್ಟು ಪ್ರಿಯಕರ ಅಮರನಾಥನ ತೋಳ್ತಕ್ಕೆಯಲ್ಲಿ ತೇಲಾಡಿ ಬಿಟ್ಟಿದ್ಲು. ಹೀಗೆ ಇವಳಿಗೆ ತಾಳಿ ಕಟ್ಟಿದವನು ಬಾಡಿಗೆ ಮನೆ ಮಾಡಿ ಮೊದಲಿಗೆ ಹನಿಮೂನ್ ದಿನಗಳನ್ನ ನವದಂಪತಿಗಳಂತೆ ಎಂಜಾಯ್ ಮಾಡಿದ್ರು. ಹೀಗೆ ಇವರಿಬ್ರು ಅಮರ ಪ್ರೇಮಿಗಳಾಗಿ ಮೈಮರೆತು ಹೋಗಿದ್ದಾಗ್ಲೇ ಸಂಯುಕ್ತ ಪ್ರಿಯಕರ ಕಮ್ ಎರಡನೇ ಗಂಡನ ಕೃಪೆಯಿಂದ ಬಸಿರಾಗಿದ್ಲು. ಯಾವಾಗ ಸಂಯುಕ್ತ ಹೊಟ್ಟೆ ಮುಂದಕ್ಕೆ ಬರೋಕೆ ಶುರುವಾಯ್ತೋ ಆಗ್ಲೇ ಅಮರನಾಥ ಕೆಟ್ಟೆ ಅನ್ಕೊಂಡು ಇವಳನ್ನ ಬಿಟ್ಟು ಪರಾರಿಯಾಗಿದ್ದ. ಇದೀಗ ಕಂಗೆಟ್ಟ ಸಂಯುಕ್ತ ಪ್ರಿಯಕರನ ಮನೆ ಮುಂದೆ ಕೂತು ಕಣ್ಣೀರು ಹಾಕ್ತಿದ್ದಾಳೆ.
ಇನ್ನು ಈ ಪತಿವ್ರತೆಯ ಮಾತು ಕೇಳಿದ್ರೆ ಎಂತಹವರಿಗಾದ್ರೂ ಚಪ್ಪಲಿ ತಗೊಂಡು ಹೊಡೆಯೋಣ ಅಂತ ಅನ್ಸುತ್ತೆ. ಯಾಕಂದ್ರೆ ಅಮರನಾಥ ಗಂಡನ ಮೂಲಕ ಇವಳಿಗೆ ಪರಿಚಯವಾಗಿದ್ನಂತೆ. ಹೀಗೆ ಪರಿಚಯವಾದವನು ಇವಳನ್ನ ನಂಬಿಸಿ ಕರ್ಕೊಂಡು ಹೋಗಿ ಕೈ ಬಿಡ್ತಿದ್ನಂತೆ. ಹೀಗೆ ಅದೆಷ್ಟು ಸಲ ಕರ್ಕೊಂಡು ಹೋಗಿದ್ನೋ ಗೊತ್ತಿಲ್ಲ, ಅದೆಷ್ಟು ಸಲ ಇವಳಿಗೆ ರಸಧಾರೆ ಹರಿಸಿದ್ನೋ ಗೊತ್ತಿಲ್ಲ, ಅದೆಷ್ಟು ಸಲ ಇವಳು ಅಮರನಾಥನ ಜೊತೆ ಬೆತ್ತಲಾಗಿದ್ಲೋ ಗೊತ್ತಿಲ್ಲ. ಇನ್ನು ಇವಳೇ ಹೇಳೋ ಹಾಗೆ 2 ವರ್ಷಗಳ ಕಾಲ ಅಮರನಾಥ ಇವಳನ್ನ ಬಳಸಿಕೊಂಡಿದ್ದಾನಂತೆ. ಇವಳ ಪ್ರಕಾರ ಬಳಸಿಕೊಳ್ಳೋದು ಅಂದ್ರೆ ಬಟ್ಟೆ ಬಿಚ್ಚಿ ಬೆತ್ತಲು ಮಾಡಿ ರಸಧಾರೆ ಹರಿಸೋದು ಅಂತಾನೆ ಅರ್ಥ. ಹೀಗೆ ಮದುವೆಯಾಗಿ ಒಂದು ಮಗುವಿದ್ದವಳ ಮೈಯಲ್ಲಿದ್ದ ಅಳಿದುಳಿದ ರಸವನ್ನೆಲ್ಲ ಹೀರಿದವನು ಕೊನೆಗೆ ರಸಧಾರೆ ಜಿನುಗಿಸಿ ಬಸಿರು ಮಾಡಿ ಕೈಕೊಟ್ಟು ಪರಾರಿಯಾಗಿದ್ದಾನೆ. ಹೀಗೆ ಪರಾರಿಯಾದ ಪ್ರಿಯಕರನ ವಿರುದ್ಧ ಇದೀಗ ಇವಳು ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದಾಳೆ. ಇವಳ ವಿಚಾರದಲ್ಲಿ ಎಂತಹವರಿಗಾದ್ರೂ ಕೋಪ ಉಕ್ಕೇರೋದು ಗ್ಯಾರಂಟಿ. ಯಾಕಂದ್ರೆ ಇವಳಿಗೆ ಗಂಡನನ್ನ ಬಿಡಬೇಕಾದ್ರೆ ಜಾತಿ ನೆನಪಾಗಿರ್ಲಿಲ್ಲ, ಪ್ರಿಯಕರನ ಜೊತೆ ಓಡಾಡಬೇಕಾದ್ರೆ ಜಾತಿ ನೆನಪಾಗಿರ್ಲಿಲ್ಲ, ಅವನ ಪಕ್ಕದಲ್ಲಿ ಮಲಗಿ ಬಸಿರಾಗಬೇಕಾದ್ರೂ ಇವಳಿಗೆ ಜಾತಿ ನೆನಪಾಗಿರ್ಲಿಲ್ಲ. ಆದ್ರೆ ಯಾವಾಗ ಪ್ರಿಯಕರ ಇವಳಿಗೆ ಕೈ ಕೊಟ್ಟು ಪರಾರಿಯಾದ್ನೋ ಆಗ್ಲೇ ಇವಳಿಗೆ ಜಾತಿಯ ನೆನಪಾಗಿತ್ತು. ಹೀಗಾಗಿ ಇವಳು ಈಗ ಅಂಬೇಡ್ಕರ್ನ ಇವಳ ಅಸಹ್ಯದ ಆಟಗಳಿಗೆ ಬಳಸಿಕೊಳ್ಳೋದಕ್ಕೆ ಮುಂದಾಗಿದ್ದಾಳೆ. ಸಂವಿಧಾನದಂತಹ ಮಹೋನ್ನತ ಗ್ರಂಥವನ್ನ ಕೊಟ್ಟ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar photo ಹಿಡಿದು ಅವರಿಗೆ ಅವಮಾನ ಮಾಡ್ತಿದ್ದಾಳೆ ಈ ಮಾನಗೆಟ್ಟ ಹೆಣ್ಣು. ಗಂಡನಿಗೆ ಮೋಸ ಮಾಡಿದ ಇವಳಿಗೆ ಸರಿಯಾಗೇ ಆಗಿದೆ ಬಿಡಿ. ಕಟ್ಕೊಂಡವನು ಕೊನೆಯವರೆಗೂ ಅಂದ್ರೆ ಇಟ್ಕೊಂಡವನು ಬಸಿರು ಮಾಡೋವರೆಗೂ ಅನ್ನೋ ಮಾತು ಇವಳ ಕಥೆಯಲ್ಲಿ ನಿಜವಾಗಿದೆ.
ಮದುವೆ ಆಗಿ ಒಂದು ಮಗು ಇದೆ ಅಣ್ಣ. ಇವರು ನಮ್ಮ ಹಸ್ಬೆಂಡಿಂದ ಪರಿಚಯ, ಇವ್ರ ಫ್ಯಾಮಿಲಿ ಎಲ್ಲ ಸೇರಿ ನನಗೆ. ಇವನು ನನಗೆ ನಂಬಿಸಿ ಎಲ್ಲೋ ಕರ್ಕೊಂಡೋಗಿ, ಎಲ್ಲೋ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನನಗೆ ಲೈಂಗಿಕವಾಗೆಲ್ಲ ಇದು ಯೂಸ್ ಮಾಡಿಕೊಂಡು ನನಗೆ ಬಲವಂತದಿಂದ ಇದು ಮಾಡಿ ಕರ್ಕೊಂಡು ಬಂದು ತಿರ್ಗಾ ಮನೇಲಿ ಬಿಟ್ಟು ಮತ್ತೆ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನನಗೆ ನನ್ನ ಜೊತೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು 2 ವರ್ಷ ಯೂಸ್ ಮಾಡ್ಕೊಂಡು ಅಣ್ಣ. ಮತ್ತೆ ನನ್ನ ಕೈಲಿ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಹೇಳ್ಬಿಟ್ಟೆ ನಾನು ಫಸ್ಟ್ ಹಸ್ಬೆಂಡ್ಗೆ. ಅವ್ರಿಗೆಲ್ಲ ಗೊತ್ತಾದ್ಮೇಲೆ ನಾನು ಪ್ರೆಗ್ನೆನ್ಸಿ, ಇವರಿಂದ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು ಗೊತ್ತಾದ್ಮೇಲೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ.
ಇದು ಒಂದು ಸ್ಟೋರಿ ಆದ್ರೆ ಇನ್ನೊಬ್ಬಳದ್ದು ಕೂಡ ಅದೇ ಕತೆ. ಆದ್ರೆ ಇಲ್ಲಿ ಒಂದು ತಲೆನೇ ಉರುಳಿ ಹೋಗಿದೆ. ಇವರ ಫೋಟೋಗಳನ್ನ ನೋಡಿದ್ರೆ ಇವರ್ಯಾರೋ ಗಂಡ ಹೆಂಡತಿನೇ ಇರಬೇಕು ಅಂತ ಅನಿಸೋದು ಮಾಮೂಲಿ. ಆದ್ರೆ ಇವರಿಬ್ಬರು ಗಂಡ ಹೆಂಡತಿಯರಲ್ಲ, ಬದಲಾಗಿ ಅವನು ಗಂಡನ ಫ್ರೆಂಡ್ ಆದ್ರೆ ಇವಳು ಗಂಡನನ್ನ ಬಿಟ್ಟು ಮಿಂಡನ ಜೊತೆ ಪರಾರಿಯಾದವಳು. ಇವಳ ಹೆಸರು ಲಕ್ಷ್ಮಿ ಅಂತ. ಕೆಲ ವರ್ಷಗಳ ಹಿಂದೆ ಕಲಬುರಗಿಯ ಮುರಡಿ ಗ್ರಾಮದ ಅಜಯ್ ಅನ್ನೋನ ಜೊತೆ ಇವಳಿಗೆ ಮದುವೆಯಾಗಿತ್ತು. ಹೀಗೆ ಈ ಲಕ್ಷ್ಮಿ ಅಜಯ್ ಜೊತೆ ಅದೆಷ್ಟು ದಿನ ಸಂಸಾರ ಮಾಡಿದ್ಲೋ ಗೊತ್ತಿಲ್ಲ. ಆಗಾಗ ಗಂಡನ ಜೊತೆ ಫ್ರೆಂಡ್ ಅಂತ ಬರ್ತಿದ್ದ ಅಂಬರೀಶ್ ಅನ್ನೋನ ಮೇಲೆ ಇವಳು ಕಣ್ಣು ಹಾಕಿದ್ಲು. ಅಂಬರೀಶ್ ಕೂಡ ಫ್ರೆಂಡ್ ಹೆಂಡತಿ ಅನ್ನೋದನ್ನ ನೋಡದೆ ಇವಳ ನೋಟಕ್ಕೆ ಕ್ಲೀನ್ ಬೋಲ್ಡ್ ಆಗಿದ್ದ. ಇಲ್ಲಿಂದ ಇವರಿಬ್ಬರು ಆಡಿದ ಕಳ್ಳಾಟಗಳು ಒಂದೆರಡಲ್ಲ ಬಿಡಿ. ಹೀಗೆ ಯಾವಾಗ ಇವರಿಬ್ಬರ ಕಣ್ಣೋಟಗಳು ಒಂದಾದ್ವೋ ಆಗ್ಲೇ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ತೆವಲು ತೀರಿಸಿಕೊಳ್ಳೋ ಆಟಗಳನ್ನ ಆಡೋಕೆ ಶುರು ಮಾಡಿದ್ಲು. ಆಗ್ಲೇ ನನ್ನ ಹೆಂಡತಿ ಪತಿವ್ರತೆ ಅನ್ಕೊಂಡಿದ್ದ ಗಂಡನಿಗೆ ಹೆಂಡತಿಯ ಕಾಮಪುರಾಣ ಗೊತ್ತಾಗಿ ಹೋಗಿತ್ತು. ಮೊದಲಿಗೆ ಹೊಡೆದು ಬಡೆದು ಬುದ್ಧಿ ಮಾತು ಹೇಳಿದ್ರು ಇವಳು ದಾರಿಗೆ ಬಂದಿರಲಿಲ್ಲ. ಗಂಡನಿದ್ರು ನಾನು ಅಂಬರೀಷ್ನೇ ಮದುವೆಯಾಗ್ತೀನಿ ಅಂತ ಹೇಳಿ ಮನೆ ಬಿಟ್ಟು ಪರಾರಿಯಾಗಿದ್ಲು. ಹೀಗೆ ಹೋದವಳು ಮಿಂಡನ ಜೊತೆ ಇರಬೇಕು ಅಂತ ಗಂಡ ಅನ್ಕೊಂಡಿದ್ದ.
ಆಗ್ಲೇ ಇವಳ ಗಂಡ ಅಂಬರೀಷ್ನ ಹತ್ರ ಬಂದು ನನ್ನ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾಳೆ, ಅವಳಿಗೆ ಸ್ವಲ್ಪ ಬುದ್ಧಿ ಮಾತು ಹೇಳು ಬಾ ಅಂತ ತನ್ನೂರಿಗೆ ಕರ್ಕೊಂಡು ಬಂದಿದ್ದ. ಹೀಗೆ ಅಂಬರೀಷ ಊರಿಗೆ ಬರ್ತಿದ್ದಂತೆ ತನ್ನ ಸ್ನೇಹಿತರ ಜೊತೆ ಸೇರ್ಕೊಂಡು ಗಲಾಟೆ ತೆಗೆದಿದ್ದ. ನಿನಗೆ ನನ್ನ ಹೆಂಡತಿನೇ ಬೇಕಾ ಅಂತ ಅಂಬರೀಷ್ನ ಕತ್ತು ಹಿಸುಕಿ ಕೊಲೆ ಮಾಡಿದ್ದ. ಹೀಗೆ ಅಂಬರೀಷ್ನ ಕೊಲೆ ಮಾಡಿದವರು ತಮ್ಮ ತಪ್ಪನ್ನ ಒಪ್ಕೊಂಡು ಪೊಲೀಸರ ಮುಂದೆ ಶರಣಾಗಿದ್ರು. ಇನ್ನು ಗಂಡ ಮನೆ ಮಕ್ಕಳು ಅಂತ ಇದ್ರು ಇನ್ನೊಬ್ಬನಿಗೆ ಸೆರಗು ಹಾಸೋ ಇಂಥ ಹೆಣ್ಣುಗಳು ಇದೀಗ ಬೀದಿಗೆ ಒಬ್ಬಳಾದ್ರೂ ಇರ್ತಾಳೆ ಅಂದ್ರೂ ತಪ್ಪಾಗೋದಿಲ್ಲ. ಇನ್ನು ಈ ಸ್ಟೋರಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.